ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ, ತುಂಬ ರುಚಿಯಾಗಿರುವ ಬಾಯಿ ಚಪ್ಪರಿಸಿ ತಿನ್ನುವಂಥ ಸುಲಭವಾದ ವಿಧಾನದಲ್ಲಿ ಕರಿಂಡಿ ಅನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡಕತ್ತೀನ್ರ. ಇದು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ, ಮಾಡೋದು ಭಾಳ ಸರಳ ಐತ್ರಿ. ಮತ್ತು ಇದನ್ನು ವರ್ಷ ಪೂರ್ತಿ ಕೂಡ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ವರ್ಷ ಪೂರ್ತಿ ಸ್ಟೋರ್ ಮಾಡಿ ಇಟ್ಕೋಬೇಕಂದ್ರೆ ಕೆಲವೊಂದು ಟಿಪ್ಸ್ ಟ್ರಿಕ್ಸನ್ನು ನಾವು ಫಾಲೋ ಮಾಡ್ಬೇಕ್ರಿ. ಬರ್ರಿ ಹಂಗಂದ್ರೆ ತಡ ಮಾಡ್ದ ಟಿಪ್ಸ್ ಯಾವುವು ಟ್ರಿಕ್ಸ್ ಯಾವುವು ನೋಡೋಣಂತ ಬರ್ರಿ ಬರ್ರಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಈ ರೆಸಿಪಿಯನ್ನು ಮಾಡೋಕೆ ಸ್ವಲ್ಪ ಪೌಡ್ರ್ ರೆಡಿ ಮಾಡ್ಕೋಬೇಕ್ರಿ ಕರಿಂಡಿಗೆ ನಾವು. ಅದಕ್ಕೆ 1 ಚಮಚದಷ್ಟು ಸಾಸ್ವೆ, 1 ಚಮಚದಷ್ಟು ಮೆಂತ್ಯ, ಮೆಜರ್ಮೆಂಟು ಕರೆಕ್ಟ್ ಇರಲಿ ರೀ, 2 ಚಮಚದಷ್ಟು ಅಗಸಿ ಬೀಜ ರೀ. ಇದು ಎಲ್ಲನೂ ನಾವು ಹಸಿದನ್ನು ಪೌಡ್ರ್ ಮಾಡ್ಕೋಬೇಕ್ರಿ. ಈ ಚಮಚ, ಈ ಸಣ್ಣ ಚಮಚದಿಂದನ ಹಾಕೋರಿ. ನಾವು ಹುರಿದ್ವಿ ಅಂತಂದ್ರೆ ವರ್ಷ ಪೂರ್ತಿ ಯೂಸ್ ಮಾಡ್ಕೊಳಕ್ಕಾಗಂಗಿಲ್ಲ. ಇದು ಮೊದಲನೇ ಟಿಪ್ಸ್ ರೀ. ಸಣ್ಣದೊಂದು ಮಿಕ್ಸಿ ಜಾರ್ ತಗೊಳ್ರಿ, ಅದ್ರೊಳಗೆ ಎಲ್ಲ ಹಾಕೊಳ್ರಿ. ನಿಮಗೆ ಡೌಟ್ ಬರ್ತಿರ್ಬೋದು, ಈ ಅಗಸಿ ಮೆಂತ್ಯ ಹಸಿದು ಮೆದಂಗಿಲ್ಲ ಅಂತ. ನಿಜಾನೇ, ಇದಕ್ಕೆ ನಾವು ಕಲ್ಲುಪ್ಪು ಸೇರಿಸಿದ್ವಿ ಅಂದ್ರೆ ಮೆದಗ್ತತ್ರಿ. 2 ಚಮಚದಷ್ಟು ಕಲ್ಲುಪ್ಪು ಹಾಕಿ ನುಣ್ಣಗೆ ಇದನ್ನು ಪೌಡ್ರ್ ಮಾಡ್ಕೊಂಬರೋಣ್ರಿ. ನಮಗೆ ಎಷ್ಟು ನುಣ್ಣಗೆ ಬೇಕು ಅಷ್ಟು ನುಣ್ಣಗಾಗತ್ರಿ. ನೀವ ನೋಡ್ರಿ, ಈಗ ಮಾಡ್ತೀನಿ ನಾನು. ಈಗ ಪೌಡ್ರ್ ಮಾಡ್ಕೊಂಡೆ ರೀ. ಈಗ ಮುಚ್ಚುಳಿಕೆ ಹತ್ತಿದ್ ನೋಡಿದ್ರೆ ನಿಮಗೆ ಅನ್ನಿಸ್ಬೋದು ಎಷ್ಟು ನುಣ್ಣಗಾಗಿರುವಂಥ ಪೌಡ್ರ್ ರೆಡಿ ಆಗೈತಂತ. ಇದ್ರೊಳಗೆ ನೋಡ್ರಿ, ಮೆಂತ್ಯ ಆಗಲಿ ಮತ್ತು ಅಗಸಿ ಆಗಲಿ ಏನೂ ಪೀಸ್ ಉಳ್ದಿಲ್ಲ ರೀ, ನುಣ್ಣಗೆ ಪೌಡ್ರ್ ಆಗೈತೆ ರೀ. ಪಕ್ಕಕ್ಕೆ ಇಡ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೋರಿ. ಅದ್ರೊಳಗೆ ಒಂದು ಅರ್ಧ ಕಪ್ಪಿನಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಬ್ಯಾಡ್ರಿ, ಸಾಸಿವೆ ಒಂದೇ ಹಾಕೋರಿ, ಜೀರಿಗೆ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಈ ಸಾಸಿವೆ ನೋಡ್ರಿ, ಎಲ್ಲಾನು ನಾವು ಒಂದು ಕಾಳು ಬಿಡ್ದಂಗೆ ಇಷ್ಟು ಚಟಾಪಟ ಅನ್ಬೇಕ್ರ. ಇದು ಎರಡನೇ ಟಿಪ್ಸ್ ರೀ. ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಹಾಕೋಬೇಕಾಗ್ತೈತ್ರೆ. ವರ್ಷ ಪೂರ್ತಿ ನಾವು ಯೂಸ್ ಮಾಡ್ಕೋಬೇಕಂದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋರಿ. ನೀವಿಲ್ಲ ಜಲ್ದಿನ ಒಂದು 15-20 ದಿವಸ ಒಂದು ತಿಂಗಳೊಳಗೆ ಖಾಲಿ ಮಾಡ್ತೀನಿ ಅಂದ್ರೆ ಸ್ವಲ್ಪ ಕಮ್ಮಿ ಕೂಡ ಎಣ್ಣೆ ಹಾಕೋಬೋದು. ಈಗ ಇದ್ರೊಳಗೆ ನೋಡ್ರಿ, ಒಂದು ಅರ್ಧ ಕಪ್ಪಿನಷ್ಟು ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಸುಲ್ದು ಇಟ್ಕೊಂಡಿದ್ದೀನಿ ರೀ, ಅದನ್ನು ಹಾಕ್ಕೊಂಡಿನಿ ರೀ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಟ್ರೆ ಇದು ಕಲರ್ ಚೇಂಜ್ ಆಗಬಾರ್ದು ರೀ. ನಮಗೆ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ನೀವು ಬೆಳ್ಳುಳ್ಳಿಯನ್ನು ಹಸಿದು ಹಾಕಿದ್ರು ಕೂಡ ಏನು ತೊಂದರೆ ಏನಿಲ್ಲ ರೀ, ಫ್ರೈ ಮಾಡ್ಬೇಕಂತ ಏನಿಲ್ಲ ರೀ. ಅದು ನಾ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿದ್ರೆ ಆತು ಅಂದ್ಕೊಂಡು ಹಾಕಿದ್ದೀನಿ ರೀ ನಾನು. ಅದು ನೋಡ್ರಿ, ಈಗ ಪಕ್ಕಕ್ಕೆ ಇಡ್ರಿ, ಅದು ತಣ್ಣಗಾಗಲ್ರಿ, ಕಂಪ್ಲೀಟ್ ತಣ್ಣಗಾಗ್ಬೇಕ್ರ. ಈಗ ಇದು ಮೂರನೇ ಟಿಪ್ಸ, ನಾವು ಮೆಣಸಿನ್ಕಾಯನ್ನು ನೀಟಾಗಿ ತುಂಬ ತೆಗೆದ ತೊಳೆದು ಒರೆಸಿ ಒಂದು 10 ನಿಮಿಷ ಫ್ಯಾನಿನ ಕೆಳಗೆ ಇಡ್ಬೇಕ್ರಿ. ಅಂದ್ರೆ ನಮ್ಮ ಹಸಿ ಅಂಶ ಏನೂ ಉಳಿಬಾರ್ದ್ರಿ. ಇದು ಮೂರನೇ ಟಿಪ್ಸ್ ರೀ. ಅಂದ್ರೆ ನಾವು ವರ್ಷ ಪೂರ್ತಿ ಏನೂ ಹಾಳಾಗಂಗಿಲ್ಲ ರೀ. ಹಸಿ ಉಳೀತು ಅಂದ್ರೆ ಹಾಳಾಗತ್ತೆ ರೀ, ಅದು ವರ್ಷ ಪೂರ್ತಿ ಇಡೋಕೆ ಆಗಂಗಿಲ್ಲ ರೀ. ಈಗ ಇದನ್ನು ಸಣ್ಣ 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 ಪೀಸ್ ಮಾಡ್ಕೊಳಕತ್ತೀನಿ ರೀ. ಹಿಂಗೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮಿಕ್ಸಿ ಜಾರ್ನೊಳಗೆ ಸಿಗಂಗಿಲ್ಲ ರೀ, ಮತ್ತು ನೀಟಾಗಿ ನಮಗೆ ಗ್ರ್ಯಾಂಡು ಆಗತ್ತೆ ರೀ. ಈಗ ಇದನ್ನು ಎರಡು ಬ್ಯಾಚ್ ಮಾಡ್ಕೋತೀನಿ ರೀ ನಾನು. ಯಾಕಂತಂದ್ರೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ನಾ ತೊಗೊಂಡೀನಿ ರೀ ಇಲ್ಲೇ. ಅಂದ್ರೆ ನಾವು ತುಂಬ ತೆಗೆದ ನಂತರ ಅರ್ಧ ಕೆ ಜಿ ರೀ, ಅದು 600 ಗ್ರಾಮ್ ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ತುಂಬ ಹೋದ ನಂತರ ಅದು 500 ಗ್ರಾಮ್ ಆಗಿರ್ತೈತೆ ರೀ. ಈಗ ಇದ್ರೊಳಗೆ ಸಣ್ಣ ಚಮಚದಿಂದ ಒಂದು ಚಮಚದಷ್ಟು ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ರಿ, ಯಾಕಂದ್ರೆ ಮಸಾಲೆ ಉಪ್ಪು ಜಾಸ್ತಿ ಹಾಕಿರಿ ನಾವು. ಇದನ್ನು ರಿವರ್ಸ್ ಪಲ್ಸ್ನೊಳಗೆ ತರಿ ತರಿಯಾಗಿ ಇದನ್ನು ರುಬ್ಕೊಂಡ ಬರ್ಬೇಕು ರೀ. ಈ ರಿವರ್ಸ್ ಪಲ್ಸ್ ಅಂದ್ರೆ ನೋಡ್ರಿ, ಬಟನನ್ನು ಉಲ್ಟಾ ಮಾಡ್ಬೇಕು ರೀ, ಆಫ್ ಮಾಡಬೇಕು, ಉಲ್ಟಾ ಮಾಡಬೇಕು, ಆಫ್ ಮಾಡಬೇಕು. ಇದಕ್ಕೆ ರಿವರ್ಸ್ ಪಲ್ಸ್ ಅಂತಾರೆ ರೀ. ಈಗ ನಮ್ದು ರೆಡಿ ಆಯ್ತು ನೋಡ್ರಿ. ಇಷ್ಟು ತರಿ ತರಿಯಾಗಿರ್ಬೇಕು ರೀ, ಪೂರ್ತಿ ನುಣ್ಣಗೆ ಮಾಡಬಾರ್ದು ರೀ ನಾವು ಇದನ್ನು. ಇದು ಪರ್ಫೆಕ್ಟ್ ಐತ್ರಿ. ಈಗ ಇದನ್ನ ಈಗ ಒಂದು ಪಾತ್ರೆಗೆ ತಕ್ಕೊಳ್ಳೋಣ್ರಿ. ಈಗ ನೋಡ್ರಿ ನಮಗೆ ಹಿಂಗಿರ್ಬೇಕ್ರಿ ಹಿಂಗೆ. ಇದು ಒಂದು ಪಾತ್ರೆಗೆ ತಕ್ಕೋರಿ ಎಲ್ಲಾನು. ಒಂದು ಪಾತ್ರೆಗೆ ತಕ್ಕೊಂಡು ಅದು ನಾವು ಉಳ್ದದ ಮೆಣಸಿನ್ಕಾಯಿ ಐತಲ್ರಿ, ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡು ಬರೋಣ್ರಿ. ಸೇಮ್ ರೀ, ಈಗ ಎಷ್ಟು ಹಾಕಿವಿ ನಾವು ಉಪ್ಪು ಅರಿಶಿನ ಅಷ್ಟೇ ಹಾಕೋರಿ, ಯಾಕಂದ್ರೆ ಮಸಾಲೆ ಒಳಗೆ ಉಪ್ಪು ಭಾಳ ಹಾಕಿವ್ರಿ ನೋಡ್ಕೊಂಡು ಹಾಕೋರಿ. ಅಷ್ಟಕ್ಕೂ ಇದೊಂದು ಸ್ವಲ್ಪ ಉಪ್ಪು ಮುಂದೆ ಇರ್ಬೇಕ್ರಿ, ಅಂದ್ರೆ ಖಾರ ಮುರಿತೈತ್ರಿ. ಇದು ಉಪ್ಪು ಎಣ್ಣೆ ಜಾಸ್ತಿ ಇದ್ರೆ ಏನಾಗತ್ತೆ ರೀ, ಖಾರ ಸಾಯ್ತೈತ್ರಿ. ಅಷ್ಟಕ್ಕೂ ನೀವು ಮೆಣಸಿನ್ಕಾಯಿ ಸ್ವಲ್ಪ ಸಪ್ಪಗಿರೋ ಮೆಣಸಿನ್ಕಾಯಿನ ತಗೋರ ಅಂದ್ರೆ ನಮಗೆ ಖಾರ ಆಗಂಗಿಲ್ಲ ರೀ. ಖಾರ ಇರೋ ಮೆಣಸಿನ್ಕಾಯಿ ತೊಗೊಂಡ್ರೆ ಭಾಳ ಖಾರ ಆಗತ್ತೆ ರೀ. ಖಾರ ಪ್ರಿಯರಿಗೆ ಏನಿಲ್ಲ ರೀ, ಎಷ್ಟು ಖಾರ ಆದರೂ ತಿಂತಾರೆ ರೀ. ಸಪ್ಪು ತಿನ್ನೋರು ಸ್ವಲ್ಪ ಸಪ್ಪು ಮೆಣಸಿನ್ಕಾಯಿನ ತಗೋರಿ. ಈಗ ಇನ್ನೊಂದು ಬ್ಯಾಚು ಕೂಡ ನಾನು ರುಬ್ಕೊಂಡು ಬರ್ತೀನಿ ರೀ. ಇದು ಒಂದು ಸಲ ಟ್ರೈ ಮಾಡಿರಿ ನೀವು, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಒಂದು ಸಲ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನೋಡ್ರಿ ನೀವು ಇದನ್ನು ವರ್ಷ ಪೂರ್ತಿ ಯೂಸ್ ಮಾಡ್ತೀರಿ. ಒಂದೇ ಸಲ ಇದ್ರ ರುಚಿ ನೋಡಿದ್ರಿ ಅಂದ್ರೆ ಕೆ ಜಿ ಕೆ ಜಿ ಗಟ್ಟಲೆ ಮಾಡಿ ಇಟ್ಕೋತೀರಿ ನೀವು, ಅಷ್ಟು ರುಚಿಯಾಗಿರ್ತೈತ್ರಿ. ಮೆಣಸಿನ್ಕಾಯಿ ರೇಟ್ ಯಾವಾಗ ಕಡಿಮೆ ಐತಿ ಅಂದ್ರೆ ಮೊದಲು ತೊಗೊಂಬಂದು ಈ ಕರಿಂಡಿ ಮಾಡಿ ಇಟ್ಕೊಂಡ್ಬಿಡ್ತೀರಿ ನೋಡ್ರಿ ನೀವು, ಅಷ್ಟು ಇಷ್ಟ ಆಗತ್ತೆ ರೀ ಎಲ್ಲರಿಗೂ ಇದು. ಒಂದೇ ಒಂದು ಸಲ ನೀವು ಮೊದಲು ಸ್ವಲ್ಪ ಮಾಡಿ ನೋಡ್ಕೊರಿ, ಕಾಲು ಕೆ ಜಿ ಅಷ್ಟು ಮಾಡಿ ನೋಡ್ಕೊರಿ. ಕಾಲು ಕೆ ಜಿ ಮಾಡಂಗಿತ್ತಂದ್ರೆ ನಾ ತೋರಿಸಿರುವಂಥ ಅರ್ಧ ಕ್ವಾಂಟಿಟಿ ಹಾಕೋರಿ. ನಾವು ಒಂದು 300 ಗ್ರಾಮ್ ಮೆಣಸಿನ್ಕಾಯಿ ತೊಗೊರೆ, ತುಂಬ ತೆಗೆದದು 250 ಗ್ರಾಮ್ ಆಗತ್ತೆ ರೀ. ಈಗ ಇದ್ರೊಳಗೆ ನಾವು ಪೌಡ್ರ್ ಮಾಡ್ಕೊಂಡಿದ್ದಿತ್ತಲ್ರಿ, ಆ ಪೌಡ್ರನ್ನು ಹಾಕೋರಿ. ಇದ್ರೊಳಗೆ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿರಿ. ಮಾಡೋದು ಭಾಳ ಸರಳ ಐತ್ರಿ, ಏನು ಕಷ್ಟ ಇಲ್ರಿ ಇದ್ರದ್ದು, ಈಜಿ ಭಾಳ ಐತ್ರಿ. ಆದ್ರೆ ಟಿಪ್ಸ್ ಮಾತ್ರ ನಾವು ಭಾಳ ಅದಾವ್ರಿ, ಇದ್ರ ಟಿಪ್ಸ್ ಒಂದು ಫಾಲೋ ಮಾಡ್ಕೋಬೇಕ್ರಿ. ಈ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಈ ಚಲೋ ಹೊತ್ನ್ಯಾಗ ನಮ್ದೆಲ್ಲ ಮಿಕ್ಸ್ ಆತು ಹೌದಿಲ್ರಿ. ಈಗ ಇದು ಈ ಪೌಡ್ರನ್ನ ನೀವು ಮ್ಯಾಲೆ ಹಾಕಿ ಮಿಕ್ಸ್ ಮಾಡ್ಕೋರಿ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿರ್ಬೇಕ್ರೆ, ಎಣ್ಣೆ ಉಗುರು ಬೆಚ್ಚಗನೇ ಇರಬಾರ್ದು ರೀ. ಇದು ಮುಂದಿನ ಟಿಪ್ಸ್ ರೀ ಇದು. ಈಗ ಇದೆಲ್ಲ ಇದ್ರೊಳಗೆ ಹಾಕೊಳಕತ್ತೀನಿ ನೋಡ್ರಿ ನಾ ಈಗ. ನೋಡ್ರಿ, ಬೆಳ್ಳುಳ್ಳಿ ಕಲರ್ ನಮ್ದು ಏನರ ಚೇಂಜ್ ಆಗೈತನ್ರಿ? ಬೆಳ್ಳಗದ ಹೌದಿಲ್ಲ ರೀ, ಹಿಂಗೆ ಇರ್ಬೇಕ್ರಿ, ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಬಾರ್ದು ರೀ. ಈಗ ಎಣ್ಣೆ ಎಲ್ಲ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿರಿ ಇದನ್ನು. ನೀವು ಹಾಕಿರುವಂಥ ಎಲ್ಲ ಸಾಮಗ್ರಿ, ಮಸಾಲೆ, ಈ ಪೌಡ್ರ, ಮೆಣಸಿನ್ಕಾಯಿ ಪೇಸ್ಟ, ಎಣ್ಣೆ, ಬೆಳ್ಳುಳ್ಳಿ ಚಲೋ ಹೊತ್ನ್ಯಾಗ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಆರಾಮಾಗಿ ಮಿಕ್ಸ್ ಆಗತ್ತೆ ರೀ ಅದು. ಇಲ್ಲಿ ನೋಡ್ರಿ, ಮಿಕ್ಸ್ ಆಗಾಕತ್ತೈತೆ ಹೌದಿಲ್ಲ ರೀ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತೆ ರೀ ಇದು. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಪಲ್ಯ ಬೇಡ, ಏನೂ ಬೇಡ ರೀ, ಇದೊಂದು ಒಂದು ಚಮಚ ಹಾಕ್ಕೊಂಡು ತಿಂದ್ವಿ ಅಂದ್ರೆ ಆಹಾಹಾ ಸಖತ್ತಾಗಿರ್ತೈತೆ ರೀ. ಈಗ ಹೊಲ್ಮನೆ ಕೆಲ್ಸಕ್ಕೆ ಹೋಗೋರು 4-5 ರೊಟ್ಟಿ ಒಳಗೆ ಇದನ್ನೊಂದು 2 ಚಮಚ 3 ಚಮಚ ಹಾಕ್ಕೊಂಡು ಹೋಗ್ತಾರೆ ರೀ. ಇಷ್ಟು ಗಟ್ಟಿರ್ತಾರೆ ರೀ ಅವರೆಲ್ಲ. ಹಿಂಗೆ ಇಂಥವೆಲ್ಲ ತಿನ್ನೋದ್ರಿಂದ ಏನೈತೆ ರೀ, ಅವ್ರ ಮನುಷ್ಯರು ಗಟ್ಟಿ ಭಾಳ ಇರ್ತಾರೆ ರೀ. ಈ ಸಿಟಿ ಒಳಗಿನ ಮಂದಿ ಇಂಥವೆಲ್ಲ ತಿನ್ನಂಗಿಲ್ಲ ರೀ, ಹಾಗಾಗಿ ಅವರು ಟೊಳ್ಳಿರ್ತಾರೆ ರೀ. ಎಲ್ಲನೂ ಕಲ್ತಿರ್ಬೇಕ್ರಿ. ಎಲ್ಲ ಕಲ್ತು ಮರ್ತೀವಿ ಅಂದ್ರೆ ನಾವು ಅವಾಗವಾಗ ಯಾವಾಗ ಫ್ರೀ ಇರ್ತೀವಂದ್ರೆ ಅವಾಗ ಮಾಡ್ಕೋಬಹುದ್ರಿ. ಒಂದು ಸಲ ಮಾಡಿಟ್ವಿ ಅಂದ್ರೆ ವರ್ಷ ಪೂರ್ತಿ ಯೂಸ್ ಮಾಡ್ಕೋಬಹುದ್ರಿ. ಭಾಳ ಈಜಿ ಹೌದಿಲ್ಲ ರೀ, ಒಂದು ವರ್ಷ ಅವ್ರಿಗೆ ಯೂಸ್ ಮಾಡ್ಕೋಬೇಕಂತಂದ್ರೆ. ನೀವು ಯಾವಾಗ ಫ್ರೀ ಇರ್ತೀರ ಅವಾಗ ಒಂದು ಸಲ ಮಾಡಿಟ್ಕೊಂಡು ಟ್ರೈ ಮಾಡಿರಿ. ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಈಗೆಲ್ಲ ರೆಡಿ ಆತ್ರ ಇದು. ಈಗ ಇದು ನೋಡ್ರಿ, ಒಂದು ಜಾರ್ ತಗೋರಿ. ಆ ಜಾರ ಕಂಪ್ಲೀಟಾಗಿ ನೀಟಾಗಿ ತೊಳೆದು ಕಂಪ್ಲೀಟಾಗಿ ಡ್ರೈ ಆಗಿರ್ಬೇಕ್ರಿ ಅದು. ಬಿಸಿಲಿಗೆ ಇಡ್ರಿ, ಇಲ್ಲ ಫ್ಯಾನಿನ ಕೆಳಗಿಟ್ಟು ಅದನ್ನು ಆರಿಸ್ಕೊರಿ. ಎಷ್ಟು ಹಸಿ ಇರಬಾರ್ದ್ರ. ನಿಮ್ಮ ಜಾರ್ ಏನಾದರೂ ಹಸಿ ಇತ್ತು ಅಂತಂದ್ರೆ ವರ್ಷ ಪೂರ್ತಿ ಸ್ಟೋರ್ ಮಾಡೋಕ್ಕಾಗಂಗಿಲ್ಲ ರೀ. ಇದು ಮುಂದಿನ ಟಿಪ್ಸ್ ರೀ ಇದು. ಟೋಟಲ್ ಆಗಿ ಒಂದು 5-6 ಟಿಪ್ಸನ್ನು ನೀವು ಫಾಲೋ ಮಾಡಿದ್ರಿ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಕರಿಂಡಿಯನ್ನು ನೀವು ಕೂಡ ರೆಡಿ ಮಾಡ್ಕೋಬೋದು ರೀ. ಎಷ್ಟು ನೀರು ಹಾಕಬಾರ್ದು, ಒಂದು ಹನಿ ನೀರು ಕೂಡ ಇರಬಾರ್ದು ರೀ ಇದಕ್ಕೆ. ಅಂದ್ರೆ ವರ್ಷ ಪೂರ್ತಿ ಏನೂ ಹಾಳಾಗಂಗಿಲ್ಲ ರೀ ಇದು. ಈಗ ಇದನ್ನು ನೋಡ್ರಿ, ಇದ್ರೊಳಗೆ ಹಾಕೊಳಕತ್ತೀನಿ ರೀ. ಇದನ್ನು 3 ದಿವಸ ಬಿಸಿಲಿಗೆ ಇಡ್ಬೇಕ್ರಿ ನಾವು. ಅಂದ್ರೆ ಅದೇನಾಗತ್ತೆ ರೀ, ನಾವು ಎಷ್ಟು ಬಿಸಿಲಿಗೆ ಇಡ್ತೀವಿ ಅಷ್ಟು ಬಿಸಿಲು ತಿಂದು ಏನಾಗತ್ತೆ ರೀ, ಜಲ್ದಿನ ಕಳಿತೈತ್ರಿ. ನಾವು ಜಲ್ದಿನ ತಿನ್ಬೇಕಪ್ಪ ಅನ್ನಂಗಿತ್ತಂದ್ರೆ. ಈಗ ಅದಕ್ಕೊಂದು ಬಟ್ಟೆ ಕಟ್ರಿ. ಬಟ್ಟೆ ಕಟ್ಟಿ ನಾವು ಬಿಸಿಲಿಗೆ ಇಡೋದ್ರಿಂದ ಡಸ್ಟ್ ಅನ್ನೋದು ಅದ್ರೊಳಗೆ ಹೋಗಂಗಿಲ್ರ. ಆರಾಮಾಗಿ ಅದು ಬಿಸಿಲು ತಿಂತತಲ್ರಿ, ಕಳಿತೈತ್ರಿ ಅದು. ನಾವು ಬಿಸಿಲು ತಿಂದಷ್ಟು ಭಾಳ ರುಚಿ ಆಗತ್ತೆ ರೀ ಅದು. ಬಿಸಿಲು ತಿಂದಷ್ಟು ಸ್ವಲ್ಪ ಹುಳಿ ಅಂಶ ಕೂಡ ಬರ್ತೈತ್ರಿ ಅದ್ರೊಳಗೆ, ಖಾರನೂ ಕಮ್ಮಿ ಆಗತ್ತೆ ರೀ. ಈಗ ಕಂಪಲ್ಸರಿ ಇದನ್ನು 3 ದಿವಸ ನಾವು ಬಿಸಿಲಿಗೆ ಇಡಾಕ ಬೇಕ್ರಿ. 3 ದಿವಸ ಆದ ನಂತರ 4ನೇ ದಿವ್ಸಕ್ಕೆ ನಾವು ಕೆಳಗೆ ತೊಗೊಂಡು ಬಂದು ಇದನ್ನು ಒಂದು ದಿವಸ ನೆಳ್ಳಲ್ಲಿ ಹೀಗೆ ಬಟ್ಟೆ ಕಟ್ಟಿ ಇಡ್ರಿ. 4 ದಿವ್ಸಕ್ಕೆ ನಂತರ ಇದನ್ನು ಬಟ್ಟೆಯನ್ನು ತೆಗೆದ ಮುಚ್ಚಳ ಮುಚ್ಚಿ ನಾವು ಎಲ್ಲಿ ಬೇಕಲ್ಲಿ ಅದನ್ನು ಇಟ್ಕೊಂಡು ಹೋಗ್ಬೋದು ರೀ. ಈ ಕಾಜ್ ಬಾಟಲ್ನಾಗ ಹಾಕಿ ಕೆಲವ್ರು ಬಿಸಿಲಿಗೆ ಇಡ್ತಾರೆ. ಈ ಕಾಜ್ ಬಾಟಲ್ನಾಗ ಹಾಕಿ ಬಿಸಿಲಿಗೆ ಇಡೋದ್ರಿಂದ ಬಾಟಲ್ ಕ್ರ್ಯಾಕ್ ಆಗ್ತೈತೆ ರೀ. 3 ದಿವಸ ಅಂದ್ರೆ ಇಟ್ಟದು ಬಿಸಿಲು ಭಾಳ ಇರ್ತೈತೆ ರೀ, ಕ್ರ್ಯಾಕ್ ಆಗ್ತೈತೆ ರೀ. ನಮ್ಮ ಶಾಪ್ನೊಳಗೆ ಶೋಕೇಶ್ ಮೇಲೆ ಇಟ್ಟಿರುವಂಥ ಕಾಜ್ ಬಾಟಲ್ ಸ್ವಲ್ಪ ಲೈಟಾಗಿ ಬಿಸಿಲು ತಗಲೆ 4 ಬಾಟಲ್ ಕ್ರ್ಯಾಕ್ ಆಗ್ಯಾವ್ರಿ, ಬಿಸಾಕಿವ್ರಿ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ಕಾಜ್ ಬಾಟಲ್ನಾಗ ಹಾಕಿ ಬಿಸಿಲಿಗೆ ಇಡಬ್ಯಾಡ್ರಿ. ನೀವು ಪ್ಲಾಸ್ಟಿಕ್ ಬಾಟಲ್ನಾಗ ಹಾಕಿ ಬಿಸಿಲಿಗೆ ಇಡ್ರಿ, ಅಂದ್ರೆ ನಮಗೇನು ಆಗಂಗಿಲ್ಲ ರೀ. ಅದು ಅರ್ಥ ಆಯ್ತದಲ್ರಿ ಯಾವ ರೀತಿಯಾಗಿ ಮಾಡ್ಬೇಕಂತ. ಟ್ರೈ ಮಾಡಿರಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.